ಸ್ಥಳ ದೇವಾಲಯ ಆ ದೇವಾಲಯ ನೆಮ್ಮದಿಯಿಂದ ನಾವೆಲ್ಲ ಪ್ರಾರ್ಥನೆಯನ್ನ ಮಾಡಬೇಕು ಸೊ ನೀವೆಲ್ಲ ಪ್ರಾರ್ಥನೆ ಮಾಡಲಿಕ್ಕೆ ಧರ್ಮಸಭೆಗೆ ಬಂದಿದ್ದೀರಿ ಅದು ನಿಮ್ಮ ನಿಲ್ಲಬೇಕು ಯುವಕರು ಆಸೆ ಇರ್ತದೆ ನೆಮ್ಮದಿ ಮಾತ್ರ ನೀವೇನಾದ್ರೂ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಇದು ನಿಮ್ಮ ಅಂತ ಅಂತೇಳಿ ತಮ್ಮೆಲ್ಲ ಬಂದು ಕೈ ಮುಗಿದು ನಾನು ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೇನೆ ವೇದಿಕೆಯಲ್ಲಿರುವಂತ ಎಲ್ಲರನ್ನ ಗುರುಗಿರಿಯರ ಪಾದಗಳಿಗೆ ನನ್ನ ಸಂಸ್ಥಾಂಗ ನಮಸ್ಕಾರಗಳನ್ನು ರೂಪಿಸಲಿಕ್ಕೆ ನಾನು ಮಕ್ಕಳು ಬಯಸ್ತಾ ಇದ್ದೇನೆ ಮಾನ್ಯ ಸಿದ್ದರಾಮಯ್ಯ ಸ್ವಾಮಿಯವರು ಇಲ್ಲಿ ಒಂದು ದೊಡ್ಡ ಧರ್ಮದ ಕ್ಷೇತ್ರ ಪೂಜ್ಯ ಕ್ಷೇತ್ರವನ್ನು ಸ್ಥಾಪನೆ ಮಾಡಿದ್ದಾರೆ ಹಿಂದೆ ಕೂಡ ನಾನು ಬಂದಿದ್ದೆ ಈಗ ನಮ್ಮ ಕೆ ಎಚ್ ಪುನೀಪ್ನವರು ಒಂದು ಫೋನ್ ಮಾಡಿರಬೇಕು ಬರಲೇಬೇಕು ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಿ ಅವರು ಮತ್ತು ನಮ್ಮ ಅವರು ಇಬ್ಬರು ಸೇರಿ ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ ಬಹಳ ಸಂತೋಷ ದೇವಿ ಮತ್ತು ವಿಶೇಷವಾಗಿ ನಮ್ಮ ಜನೇಶ್ವರ ಜನೇಶ್ವರ ಅಂದರೆ ಎಲ್ಲರೂ ಕೂಡ ಒಂದು ದೊಡ್ಡ ಶಕ್ತಿ ದೇವರು ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು ಇವತ್ತು ವೇದಿಕೆಯಲ್ಲಿ ಎಲ್ಲ ಹಿರಿಯ ಸ್ವಾಮಿಗಳೆಲ್ಲ ಕೂಡ ಇದ್ದಾರೆ ಎಲ್ಲರ ಹೆಸರನ್ನ ತಿಳ್ಕೊಳ್ಳಿಕ್ಕೆ ಬಹಳ ಕಷ್ಟ ಆಗುವುದೇನಿಲ್ಲ ಇಲ್ಲ ಮಂತ್ರಿಗಳು ಶಾಸಕರು ಎಲ್ಲರೂ ಕೂಡ ಇದ್ದಾರೆ ಎಲ್ಲ ಮಂತ್ರಿಗಳು ಬಹಳ ಜನ ಕೂಡ ಬಂದು ಹೋಗಿದ್ದಾರೆ ಹೇಳಿ ವಿಚಾರ ಹೇಳಿದ್ರು ಇವತ್ತು ಇಂಥ ದೊಡ್ಡ ಕಾರ್ಯಕ್ರಮವನ್ನು ತಾವೆಲ್ಲ ನೆರವೇರಿಸಿದ್ದೀವಿ ಓಮ ಅವರ ಕೂಡ ಓಮ ಅವರ ಕೂಡ ಇವತ್ತು ಬಹಳ ಚೆನ್ನಾಗಿ ನಡೀತು ಅಂತೇಳಿ ನನಗೆ ತಿಳಿದು ಬಹಳ ಸಂತೋಷ ಆಯಿತು ಇವತ್ತು ದೇವರು ನಮ್ಮ ಕೊಟ್ಟುದು ಒಂದೇ ಒಂದು ಕೊಟ್ಟೋಗುದು ಇಲ್ಲ ಅಂದ್ರೆ ಇನ್ನೊಂದು ಬಿಟ್ಟು ಹೋಗೋದು ತೆಗೆದುಕೊಂಡು ಒಂದೊಂದು ಏನೂ ಇಲ್ಲ ಇವತ್ತು ಈ ದೇವಾಲಯ ಬಹಳ ಚೆನ್ನಾಗಿ ನಡೀತಾ ಇದೆ ಸೊ ಈ ಮಠ ಆಸ್ತಿ ಸ್ವಾಮಿಗಳು ಈ ಮಠ ನಿಲ್ಲು ಮನೆ ಹುಷಾರು ಕಣ್ಣ ಹುಷಾರು ಅಂತ ಹೇಳಿ ನಿಮಗೆಲ್ಲ ಹಿರಿಯರೆಲ್ಲ ಹೇಳಿಕೊಟ್ಟಿದ್ದಾರೆ ಹಂಗೆ ನಿಮ್ಮ ದೇವಾಲಯ ನಿಮ್ಮ ಮಠವನ್ನು ತಲೆಲ್ಲ ಕಾಪಾಡ್ಕೊಂಡೋಗ್ಬೇಕು ನಾನು ಸರ್ಮಾನ ಮಾಡಿಸ್ಕೊಂಡು ಕಿರೀಟ ಕಾಸ್ಕೊಂಡು ನಾನು ಈಗ ಈ ಮಠದ ಜೊತೆಲಿ ಮತ್ತು ನಿಮ್ಮ ಜೊತೆಲಿ ಈ ಡಿಂಗಿ ಶಿವಕುಮಾರ್ ಅಂತ ಹೇಳಿದ್ರೆ ನಾನು ದೇವರು ಅವಕಾಶ ಮಾತ್ರ ಕೊಡ್ತಾರೆ ಈ ಅವಕಾಶವನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದು ಬಹಳ ಮುಖ್ಯ ಒಂದು ಇತಿಹಾಸ ನಮ್ಮ ಸಂಪ್ರದಾಯ ಈ ದೇವರಿಗೆ ದೇಶದ ಸಂಸ್ಕೃತಿ ಇದು ನಾವು ಗೊಂದಲಿಕೊಳ್ಳಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತಾಡ್ತಾರೆ ಇತಿಹಾಸವನ್ನು ಮತ್ತವರು ಇತಿಹಾಸವನ್ನ ಶಿಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋಗಿದ್ದಾರೆ ಒಂದು ನಂಬಿಕೆ ಮೇಲೆ ಇಲ್ಲಿ ನಾವು ಸೇರಿದ್ದೇವೆ ಮರಕ್ಕೆ ಬೇರು ಎಷ್ಟು ಮುಖ್ಯ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ ಇದು ನಾವೆಲ್ಲ ತೊಂದರೆ ಇಟ್ಕೊಂಡಿರ್ಬೇಕು ಬೇರೆಲ್ಲ ಅಂತಂದ್ರೆ ಮರ ಉಳಲಿಕ್ಕೆ ಸಾಧ್ಯ ಇಲ್ಲ ಹಾಗೆ ನಂಬಿಕೆ ಇಲ್ಲ ಅಂದ್ರೆ ನಮ್ಮ ನಮ್ಮ ಧರ್ಮದಲ್ಲಿ ನಮ್ಮ ನಮ್ಮ ಆಚರಣೆಯಲ್ಲಿ ನೆಮ್ಮದಿಗೋಸ್ಕರ ನಾವು ನಮ್ಮ ಅನೇಕ ವಿಚಾರಗಳನ್ನು ನಾವು ನಂಬಿಕೊಂಡು ನಾವು ತಗ್ತಾ ಈಗ ನಾನು ಇಲ್ಲಿ ನನ್ನ ಶ್ರೀಗಳು ಮಂತ್ರಿಗಳು ಎಲ್ಲ ಸೇರಿ ನನ್ನ ಕೈಯಲ್ಲಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿಸುದು ಇನ್ನು ನೋಡಿ ಐದು ಪತ್ತಿ ಕೂಡ ಕುರಿತಾ ಇದೆ ಅಂದ್ರೆ ಜ್ಯೋತಿ ಇದೆ ಪತ್ತಿ ನೀವು ಪತ್ತಿನ ಕಾಣ್ತಾ ಇಲ್ಲ ಇಲ್ಲ ಎಣ್ಣೆನೂ ಕೂಡ ಕಾಣ್ತಾ ಇಲ್ಲ ಜ್ಯೋತಿ ಮಾತ್ರ ಕಾಣ್ತಾ ಇದೆ ಎಣ್ಣೆ ಬೇರೆ ಪಟ್ಟಿ ಬೇರೆ ಕೊನೆ ಕಾಣ್ತಾ ಇರೋದು ನಾನು ಹೇಳ್ತಾ ಇದ್ದಾರೆ ಪಟ್ಟಿ ಹಚ್ಚಬೇಕಾದ್ರೆ ಒಂದು ಸ್ಕೂಲ್ ಹೇಳ್ತಾ ಇದ್ರು ಶುಭಂ ಕರೋತಿ ಕಲ್ಯಾಣ ಆರೋಗ್ಯ ಸಂಪದ ಜ್ಞಾನ ಶಕ್ತಿ ಸ್ವರೂಪ ದೀಪ ಜ್ಯೋತಿ ಪ್ರಕಾಶಿತ ಅಂತ ತಮ್ಮೆಲ್ಲರೂ ಕೂಡ ಮಂಗಳವಾಗಲಿ ಶುಭವಾಗಲಿ ತಮ್ಮೆಲ್ಲರೂ ಕೂಡ ಒಳ್ಳೆ ಆರೋಗ್ಯ ಸಿಕ್ಕಿ ನೆಮ್ಮದಿ ಸಿಕ್ಕಿ ಹೇಳಿ ಬಹಳ ಸಂತೋಷದಿಂದ ಎಲ್ಲ ಶ್ರೀಗಳು ನಿಮ್ಮ ಬದುಕು ಚೆನ್ನಾಗಿದೆ ಅಂತ ಹೇಳಿ ಈ ಜ್ಯೋತಿಯನ್ನ ಇವತ್ತು ಕಳಿಸಿದ್ದಾರೆ ಸೊ ಎಣ್ಣೆ ಬಗ್ಗೆ ಎಲ್ಲರೂ ಸೇರಿ ಇವತ್ತು ಇದು ದೀಪ ಆಯಿತು ಪಾಪ ಪುಣ್ಯ ಎರಡು ಸೇರಿ ನಮ್ಮ ಬದುಕಾಯ್ತು ಹಾಗೆ ಕಾಯಕ ಮತ್ತು ನಾಯ ಎರಡು ಸೇರಿ ಭಕ್ತಿ ಆಯಿತು ನಾನು ಯಾವಾಗಲೂ ಅವ್ರು ಮಾತು ಹೇಳ್ತಾ ಇರ್ತೇನೆ ಧರ್ಮ ಯಾವುದಾದರೂ ತತ್ವವೊಂದೆ ನಮ್ಮ ನೂರಾದರೂ ದೈವ ಒಂದೇ ಭೂಮಿ ಯಾವುದಾದರೂ ಭಕ್ತಿ ಒಂದೇ ಕರ್ಮವಾದರೂ ನಿಷ್ಠೆ ಒಂದೇ ದೇವನಪ್ಪ ನಾಮ ಅಧಿಕ ನಾವು ನೂರಾರು ಹೆಸರುಗಳನ್ನು ದೇವರಿಗೆ ಕರಿತೇವೆ ಈಶ್ವರನಿಗೆ ಶನೇಶ್ವರಿ ಹಿಡಿದು ಅನೇಕ ನೂರಾರು ಹೆಸರುಗಳನ್ನು ಈಶ್ವರನ್ನ ನಾವು ಕರೆದಂಥದ್ದು ಇತಿಹಾಸ ಇವತ್ತಿದೆ ಈ ದೇಶದ ಇತಿಹಾಸ ನಮ್ಮ ಧರ್ಮ ಧರ್ಮಗಳನ್ನು ಉಳಿಸ್ಕೊಂಡು ಹೋಗುವಂಥದ್ದು ಸೊ ಅದರಿಂದ ಇವತ್ತು ನಮ್ಮ ಸಿದ್ಧರಾಜ ಸ್ವಾಮಿಗಳು ಎಲ್ಲ ಗಣ್ಯರನ್ನ ಕರೆಸಿ ಶ್ರೀಗಳನ್ನ ಕರೆಸಿ ಎಲ್ಲ ಮಠಾಧೀಶರ ಸಂಗಮ ಇವತ್ತು ಈ ದೊಡ್ಡ ಕಾರ್ಯಕ್ರಮವನ್ನು ನಿಮ್ಮನ್ನೆಲ್ಲ ಈ ಮಂದಿರಾತ್ ಸೇರಿ ಶಿವನನ್ನು ಮಹಾದೇವರನ್ನ ನೆನೆಸ್ಕೊಂಡು ಆ ದೇವರನ್ನು ಆಚರಣೆ ಮಾಡಿ ನೆಮ್ಮದಿಯನ್ನು ಪಡ್ಕೊಳಿಕೆ ಪ್ರಯತ್ನವನ್ನು ಮಾಡಿದ್ದಾರೆ ನಾನು ಕೂಡ ನಮ್ಮ ಮುನಿಯಪ್ಪನವರ ಮತ್ತು ಶ್ರೀನಿವಾಸ ಅವರ ಒತ್ತಾಯಕ್ಕೆ ಬರಲೇಬೇಕು ಅಂತ ಹೇಳಿ ಬಹಳ ಸಂತೋಷದಿಂದ ಬಂದಿದ್ದೇನೆ ಭಗವಂತ ಒಳ್ಳೇದು ಮಾಡಿ ಈ ಡಿ ಕೆ ಶಿವಕುಮಾರ್ ನಿಮ್ಮ ಮಠದ ನಿಮ್ಮ ಜಿಲ್ಲೆಯಲ್ಲಿ ಸಮಾಜದಲ್ಲಿ ಇರ್ತಾರೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಎಲ್ಲರಿಗೂ ನಮಸ್ಕಾರ